ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ನೋಡಿ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ನನ್ನ ಮೂರನೇ ವಿಡಿಯೋ ಆಗಿರುತ್ತೆ. ನನ್ನ ಯೂಟ್ಯೂಬ್ ಅಲ್ಲಿ ಮೂರನೇ ವಿಡಿಯೋ ಆಗಿರುತ್ತೆ. ಏನಪ್ಪಾ ಅಂದ್ರೆ hair colour. Hair colour ಅಂದ್ರೆ ಆಯುರ್ವೇದಿಕ್ hair colour ಅಂದ್ಬಿಟ್ಟು ನಾನು ಫಸ್ಟು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತೋರಿಸಿದ್ದೆ. ಬಟ್ ಅವತ್ತಿಂದ ಇವತ್ತವರೆಗೂ ಕಸ್ಟಮರ್ ತಗೊಂಡಿದ್ರೆ, ಯಾಕಂದ್ರೆ 1000 ಗಿಂತ ಹೆಚ್ಚಿಗೆ ಜನ ತಗೊಂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತಗೊಂಡಿದ್ದೀರಾ, ಅಷ್ಟು ಜನದ್ದು ಕೂಡ ನನ್ನ ಹತ್ರ ಗ್ರೂಪ್ ಅಲ್ಲಿ ಇರ್ತೀರಾ. ನೀವು ಒಂದ್ಸತಿ ನನ್ನ ಹತ್ರ ತಗೊಂಡ್ಮೇಲೆ ನಿಮ್ಮನ್ನ ನನ್ನ ಸೈಡ್ ಕಳ್ಸಿರಲ್ಲ, ಮತ್ತೆ ಆ ನಂಬರ್ ಸೇವ್ ಮಾಡಿ ಆ ಗ್ರೂಪ್ ಅಲ್ಲಿ ಇದ್ರ ರಿವ್ಯೂ ಏನು, ನಾನು ಹೇಳಿರೋ ಪಾಯಿಂಟ್ಗೂ ನಿಮ್ಗೆ ಬಂದಿರೋ ರಿಸಲ್ಟ್ಗೂ ಸೇಮ್ ಇದೆಯಾ ಅಂತ ಚರ್ಚೆ ಮಾಡೋಕ್ಕೋಸ್ಕರ ಆದ್ರೂ ನಾನು ಗ್ರೂಪ್ ಅಲ್ಲಿ ಆಡ್ ಮಾಡಿರ್ತೀನಿ. ಬಟ್ ಅದೇ ತರ ಹೇಳ್ತಿದ್ದೀರಾ. ಮತ್ತೆ ಇದನ್ನ ವಿಡಿಯೋ ಒಂದು ಅಪ್ಲೋಡ್ ಮಾಡ್ತಾ ಇದೀನಿ. ಯಾಕಪ್ಪ ಅಂತಂದ್ರೆ ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ ನೋಡಿ. ಮತ್ತೆ ಇದು ಹೇರ್ ಕಲರ್ ಏನು, ಎಲ್ಲಾ ತಾವು ಎಲ್ಲಾರು ಹೇರ್ ಕಲರ್ ಬರುತ್ತೆ, ಇದೇನ್ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಬಟ್ ಆದ್ರೆ ಫ್ರೆಂಡ್ಸ್ ಏನಪ್ಪಾ ಅಂತ ಅಂದ್ರೆ ಸುಮಾರು ಕಂಪನಿ ಹೇರ್ ಕಲರಿಂಗ್ ಬಂದಿದೆ, ಪೌಡರ್ ಅಲ್ಲಿ ಬಂದಿದೆ, ಲಿಕ್ವಿಡ್ ಅಲ್ಲಿ ಬಂದಿದೆ, ಆಯಿಲ್ ಅಲ್ಲಿ ಬಂದಿದೆ. ಸುಮಾರು ಕಂಪ್ನಿಗಳೆಲ್ಲ ನೋಡ್ತಾ ಇದ್ದೀವಿ. 30 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೂ ಐಟಮ್ಸ್ ಬಂದಿದೆ. ಬಟ್ ಆದ್ರೆ ಫ್ರೆಂಡ್ಸ್ ಇದು ನೋಡಿ, ನಿಜವಾಗ್ಲೂ ಹೇಳ್ತೀನಿ, A1 B1 ಅಂದ್ರೆ ನಂಬರ್ 1 ನಂಬರ್ 2 ಅಂತ ಎರಡು ಜೆಲ್ ಬರುತ್ತೆ. ಎರಡು ಜೆಲ್ಲುನ ನಾವೇನ್ ಮಾಡ್ಬೇಕು, ಸಮ ಸಮ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸಮ ಸಮ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಎರಡು ಜೆಲ್ ಇದೆ, ನಂಬರ್ 1 ನಂಬರ್ 2 hair gel. ಇದು ಒಂದು ವೈಟ್ ಅಲ್ಲಿ ಇದೆ, ಪ್ಯೂರ್ ಆಲೋವೆರಾ ಜೆಲ್. ಇದು ಕಂಡೀಷನ್ ಎಫೆಕ್ಟ್ ಇರುತ್ತೆ. ಇದು ಒಂದು ಗೋಲ್ಡ್ ಇಶ್ಯೂ ತರ ಬರುತ್ತೆ, ಎರಡು ಪೀಸ್ ಇರುತ್ತೆ. ಇದು ನಮ್ಮ ಏರಿಗೆ ಎಷ್ಟು ಬೇಕು, ಜಾಸ್ತಿ ಇತ್ತು ಅಂದ್ರೆ ಒಂದ್ ಸ್ಪೂನು, ಕಡಿಮೆ ಇತ್ತು ಅಂದ್ರೆ ಅರ್ಧ ಸ್ಪೂನು. ನಮ್ಗೆ ಲಿಮಿಟ್ ಒಂದ್ ಸ್ಪೂನ್ ಬೇಕಾ, ಎರಡ್ ಸ್ಪೂನ್ ಬೇಕಾ, ಅರ್ಧ ಬೇಕಾ ಅಂದ್ರೆ ನಮ್ಗೆ ಏರ್ಗೆ ಎಷ್ಟು ಬೇಕೋ ಅಷ್ಟು. ಉದಾಹರಣೆಗೆ ನಾನು ಸ್ವಲ್ಪ ಅಪ್ಲೈ ಮಾಡಿ ತೋರಿಸ್ತೀನಿ. ನಂದೇನ್ ಜಾಸ್ತಿ ಇಲ್ಲ, ಯಾಕಂದ್ರೆ ನಾನು ಹಚ್ಚುತ್ತಾ ಇರೋದು ಇದೇ ಇದೆ, ನಾನು ಹಚ್ಚುತ್ತಾ ಇರೋದು ಇದೆ. ಮತ್ತೆ ನಮ್ಮ ಪಾರ್ಲರ್ಗಳಲ್ಲಿ ಕಸ್ಟಮರ್ ಯೂಸ್ ಮಾಡ್ತಿರೋದು ಇದು. ಮತ್ತೆ ನಾನು ಎಷ್ಟೋ ಜನ ಫ್ರೆಂಡ್ಸ್ಗೆ ಕಸ್ಟಮರ್ ಕೊಟ್ಟಿರೋದು ಇದು. ಬಟ್ ಆದ್ರೆ ಇದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನೀವೆಲ್ಲ ಕೇಳ್ತೀರಾ, ಇದೆಲ್ಲ ತೋರಿಸ್ತೀರಾ ನಮ್ಗೆ ತಗೊಳಕ್ ಹೇಳಿ ಅಂತ. ಬಟ್ ಆದ್ರೆ ಫ್ರೆಂಡ್ಸ್, ಈಗ ಒಂದ್ ಹೋಲ್ಸೇಲ್ ತಂದು ರೀಟೇಲ್ ಕೊಡೋದೇ ಬೇರೆ. ನಾವು ಒಂದೊಂದು ಕೂಡ ರೀಟೇಲ್ ಸಿಗಲ್ಲ, ಹೋಲ್ಸೇಲ್ ತಗೋಬೇಕು. ಹೋಲ್ಸೇಲ್ ತಗೋಬೇಕು ಅಂದ್ರೆ 24 ಪೀಸ್ ಬಾಕ್ಸ್ ತಗೋಬೇಕು. ಈಗ 24 ಪೀಸು ನೀವೆಲ್ಲ ತಗೊಳಲ್ಲ. ಸೊ ಹಂಗಾಗಿ ನಾನು ಒಂದೊಂದ್ ಪೀಸು ತಗೋಬೇಕು ಅಂದ್ರೆ ನಮ್ಮ ಹತ್ರ ತಗೊಳ್ಳಿ ಅನ್ಬಿಟ್ಟು ನಾನು ತೋರಿಸ್ತಾ ಇರೋದು. ಫ್ರೆಂಡ್ಸ್, ಇದು ಎಲ್ಲಾ ಹೇರ್ ಕಲರ್ಗಿಂತ ಇದು ಡಿಫ್ರೆಂಟ್ ಆಗಿ ಬರುತ್ತೆ. ಫಸ್ಟ್ ಆಫ್ ಆಲ್ ಒಂದೇನಪ್ಪಾ ಅಂದ್ರೆ ಯಾವುದೇ ಹೇರ್ ಕಲರ್ ಹಚ್ಚಿದ್ರು ತುಂಬಾ ತಲೆ ಗಟ್ಟಿ ಬರುತ್ತೆ. ಅಂದ್ರೆ ಪೊರ್ಕೆ ತರ ತುಂಬಾ ಹೇರ್ ಗಟ್ಟಿ ತರ ಬರುತ್ತೆ. ಇಮಿಡಿಯೇಟ್ ಬೆಳಗ್ಗೆ ನಾವು ಎಣ್ಣೆ ಹಚ್ಚಲೇಬೇಕು. ಬಟ್ ಆದ್ರೆ ಇದ್ರಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಹೇರ್ ಗಟ್ಟಿ ಬರಲ್ಲ, ಸಾಫ್ಟ್ನೆಸ್ ಇರುತ್ತೆ, ಕಂಡೀಷನಲ್ ಎಫೆಕ್ಟ್ ಇರುತ್ತೆ. ನಾವು ಎಣ್ಣೆ ಅವಶ್ಯಕತೆ ಇಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಅದ್ರ ಕಮೆಂಟ್ ಬೇಕಾದ್ರೆ ನನಗೆ ಹೇಳಿ, ಅಷ್ಟು ಗ್ಯಾರಂಟಿ ಇರುತ್ತೆ. ಮೈನ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಸ್ಕಿನ್ಗೆಲ್ಲ ಇಳಿಯಲ್ಲ.
ಸ್ಕಿನ್ಗೆಲ್ಲ ಎಳೆಯಲ್ಲ, ಕೈಗೂ ಆಗಲ್ಲ ಅಂತ ಹೇಳ್ತೀವಿ, ಬಟ್ ಫಿಂಗರ್ಸ್ಗೆ ಆಗ್ಬಿಡುತ್ತೆ. ಆಮೇಲೆ ಬಾಡಿ ಈಟಿದ್ರೆ ಕೈಗಾಗುತ್ತೆ. ಯಾಕಂದ್ರೆ ಈಗ ನಾವು ಕೊಡೋ ಲಿಪ್ಸ್ಟಿಕ್ಕು ಅಷ್ಟೇನೆ, ಈಟ್ ಇಲ್ಲ ಅಂದ್ರೆ ಆಗಲ್ಲ. ಈಟ್ ಬಂತು ಅಂದ್ರೆ ಒಳ್ಳೆ ಕಲರ್ಸ್ ಬರುತ್ತೆ. ಹಂಗಾದ್ರೆ ಇದು ಈಟ್ ಬಾಡಿಗೆ ಫುಲ್ ಕಪ್ಪಾಗುತ್ತೆ ಕೈಗೆ. ಯಾವುದಕ್ಕೂ ಗ್ಲೌಸ್ ಹಾಕೊಳ್ಳಿ, ಗ್ಲೌಸ್ ಹಾಕೊಂಡ್ ಮಾಡೋದೇ ಬೆಟರ್. ಯಾಕಂದ್ರೆ ಒಬ್ಬೊಬ್ರಿಗೆ ಆಯ್ತು, ಒಬ್ಬರು ಹೇಳ್ತಾರೆ ಆಗಿಲ್ಲ ನಮ್ದು ಅಂತ ಹೇಳ್ತಾರೆ, ಒಬ್ಬೊಬ್ರು ಇಲ್ಲ ಕೈ ಆಯ್ತು ಅಂದ್ರೆ. ಅದಕ್ಕೆ ಯಾಕೆ ಕೈಗೆ ಗ್ಲೌಸ್ ಹಾಕೊಂಡು ನಮ್ಗೆ ಎಷ್ಟು ಬೇಕು. ಈಗ ಉದಾಹರಣೆ ನಾನು ಇಲ್ಲಿ ಹಾಕಿ ತೋರಿಸ್ತೀನಿ. ನನಗೆ ಜಾಸ್ತಿ ಇಲ್ಲ ಟ್ರಯಲ್ಲು, ನಾನು ಕೈಯಲ್ಲೇ ಹಾಕ್ತೀನಿ ನೋಡಿ, ನನಗೆ ಗೊತ್ತಾಗುತ್ತೆ ಲಿಮಿಟ್ ಎಷ್ಟು ಬೇಕು ಅಂತ. ನಾನು ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪನೇ ತಗೊಂಡಿದ್ದೀನಿ. ನನ್ಗೆ ಎಷ್ಟು ಬೇಕು ಅದುವಾಗಿ ಅಂತ ಇಲ್ಲಿ ತೋರ್ಸಕ್ಕೋಸ್ಕರ ತಗೊಂಡಿದ್ದೀನಿ ನೋಡಿ, ಇಷ್ಟೇ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ತಕ್ಕಂತೆ ಸೇಮ್ ಟು ಸೇಮ್ ಇಷ್ಟೇ ತಗೋತೀನಿ, ಜಾಸ್ತಿನೂ ಇರಬಾರ್ದು ಕಡಿಮೆನೂ ಇರಬಾರ್ದು. ಇಷ್ಟೇ ತಗೊಂಡಿದ್ದೀನಿ. ಇದನ್ನ ಮತ್ತೆ ನೀಟಾಗಿ ಕ್ಯಾಪ್ನ ಟೈಟ್ ಮಾಡಿ ಇದು ಒಂದು ಗಟ್ಟಿ ಬರುತ್ತೆ. ಇದನ್ನ ಆದಷ್ಟು ಈ ಥರನೇ ಇಡಕ್ಕೆ ಟ್ರೈ ಮಾಡಿ. ಈ ಥರ ಫ್ರಿಜ್ಗಳಲ್ಲಿ ಇಟ್ಟರೆ ಬೆಟರು. ಇದು ಅಷ್ಟೇ, ಕ್ಯಾಪ್ ಟೈಟ್ ಮಾಡಿ ಕವರ್ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಟರೆ ನಾವು ಎಷ್ಟು ದಿನ ಆದರೂ ಇದು ಹಾಗೆ ಇರುತ್ತೆ. ಇಲ್ಲ ಅಂದರೆ ಇದೊಂದು ಸ್ವಲ್ಪ black ಬರುತ್ತೆ, ಟೆನ್ಷನ್ ಆಗಬೇಡಿ. ಸೊ ಹಿಂಗಿರುತ್ತೆ ಫ್ರೆಂಡ್ಸ್. ಇವೆರಡು ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಹಿಂಗೆ ಕೈಯಲ್ಲೇ ಮಿಕ್ಸ್ ಮಾಡಿದೆ ನಾನು, ಕೈಯಲ್ಲೇ ಮಿಕ್ಸ್ ಮಾಡಿದೆ ನೋಡಿ ಫ್ರೆಂಡ್ಸ್, ಕೈಯಲ್ಲಿಲ್ಲ. ಇದು ನಾವೇನು ಮಾಡ್ತೀವಿ, ಹಿಂಗೆ ಬಿಟ್ಟರೆ ಹೇಳೋಕ್ಕಾಗಲ್ಲ. ನಾವೇನು ಮಾಡ್ತೀವಿ ಈ ಥರ. ಇವಾಗ ನನ್ಗೆ ಎಲ್ಲೆಲ್ಲ ಆಗಿದೆ ಅಂತ ತೋರಿಸ್ತೀನಿ. ನನಗೇನು ಜಾಸ್ತಿ ಇಲ್ಲ, ಮೇಯ್ನು ಬರೋದು ಗೂಡೆಗಳು ಬರುತ್ತೆ ಅನ್ಕೊಳ್ಳೋಣ. ನೋಡಿ, ಈ ಕೈಯಲ್ಲಿರೋದು ಏನು ಮಾಡ್ಬಿಡೋದು, ಹಿಂಗೆ ಮಾಡ್ಕೊಬಿಡಿ. ಮಾಡ್ತಾ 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 ಈ ಥರ ಮಾಡಿದ್ರೆ ಕೈಗೆ ಗ್ಲೌಸ್ ಹಾಕೋ ಅವಶ್ಯಕತೆ ಇಲ್ಲ, ಬಟ್ ಫಿಂಗರ್ಸ್ಗೆ ಆಗುತ್ತೆ. ನಾನು ಮೊನ್ನೆ ಹಾಕಿದ್ದು ಫಿಂಗರ್ಸ್ಗೆ ನೋಡಿ ಹಿಂಗಿರುತ್ತಲ್ವ ನಮ್ಮದು ಗೂಡೆ ಹೆಂಗಿರುತ್ತೆ, ಹಿಂಗೆ ನೋಡಿಕೊಂಡು ನಾವು ಒಬ್ಬೊಬ್ಬರೇ ಇದ್ರೂ ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕಂದರೆ ಒಬ್ಬೊಬ್ಬರಾದರೆ ನಾವು ಒಬ್ಬರು ಹೆಲ್ಪ್ ತಗೋಬೇಕು, ಇದಾದರೆ ಏನಿಲ್ಲ. ನೋಡಿ ಹಿಂಗೆ ತಗೊಂಡು ನಮ್ಗೆ ಎಲ್ಲೆಲ್ಲಿ ಇದಿರುತ್ತೆ ಹಂಗೆ ತಗೊಂಡು ಮತ್ತೆ ಏನು ಮಾಡ್ತೀರಿ, ಎಲ್ಲ ಹಚ್ಚಿದಿರಲ್ಲ ನೀಟಾಗಿ ಒಂದ್ಸತಿ ಕೂ ಮಾಡಿಬಿಡಿ. ನೀಟಾಗಿ ಒಂದ್ಸತಿ ಕೂ ಮಾಡಿ ಬಿಟ್ಟು 10 ನಿಮಿಷ ಕೂ ಮಾಡಿಬಿಡಿ. ಕೂ ಮಾಡಿ 10 ನಿಮಿಷ ಬಿಟ್ಟು ಹೇರ್ ವಾಶ್ ಮಾಡಿ. ಫ್ರೆಂಡ್ಸ್, ಈಗ ನಾನು ಮಿಕ್ಸ್ ಮಾಡಿ ಇಲ್ಲೇ ಹಚ್ಕೊಂಡಿದ್ದೀನಿ. 10 ನಿಮಿಷ ಬಿಟ್ಟು ಹೋಗಿ ತಲೆ ಸ್ನಾನ ಮಾಡ್ಕೊಬಂದು ಆಮೇಲೆ ಹೇಳ್ತೀನಿ. ಈಗ ಇದೇನಪ್ಪ ಅಂದ್ರೆ ಎರಡು ಮಿಕ್ಸ್ ಮಾಡಿದೆ, ನಾನು ಹಚ್ಕೊಂಡಿದ್ದೀನಿ ಹ್ಯಾಂಡ್ಗೆ. ನೋಡಿ ಈ ಥರ ಇಷ್ಟು ಕಪ್ಪಾಯಿತು. ಕಪ್ ಆಗ್ಲೇಬಾರ್ದು ಅಂದ್ರೆ ಗ್ಲೌಸ್ ಹಾಕೊಳ್ಳಿ, ಬಟ್ ಏನು ಅಷ್ಟೊಂದು ಹಿಡಿಯಲ್ಲ, ಬಟ್ ಈಸಿ ಅನ್ಸುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಹೇರ್ ಕಲರಿಂಗ್ ಹಾಕೋದು ನಮಗೆ ಒಂದು ದೊಡ್ಡ ಕೆಲಸ. ಬೆಳಗ್ಗೆ ಎದ್ರೆ ಹೇರ್ ಕಲರಿಂಗ್ ಹಚ್ಚುತ್ತಾನೆ ಇರಬೇಕು, ಗಟ್ಟಿ ಆಗುತ್ತೆ ಹೇರು, ಫಂಕ್ಷನ್ಗೆ ಹೋಗಕ್ಕಾಗಲ್ಲ ಅಂತ. ಬಟ್ ಈ ಹೇರ್ ಕಲರ್ ಹಾಕಿದ್ರೆ ಹೇರ್ ಗಟ್ಟಿ ಆಗಲ್ಲ, ಹೇರು ಸಾಫ್ಟ್ನೆಸ್ ಬರುತ್ತೆ, ಮತ್ತೆ ಬೇಗ ಹೋಗಲ್ಲ. ಯಾಕಂದ್ರೆ ಈಗ ನಾವು ಯಾವುದೇ ಡೈ ಹಾಕಿದ್ರೆ 3 days 5 ಡೇಸು, 1 ವೀಕ್ ಅಷ್ಟೇ ಗ್ಯಾರಂಟಿ. ಬಟ್ ಈ ಡೈ ಹಾಕಿದ್ರೆ 15 ಡೇಸ್ ಇಂದ ಹಿಡಿದು ಒಂದೂವರೆ, ಒಂದು ತಿಂಗಳು, ಒಂದೂವರೆ ತಿಂಗಳವರೆಗೂ ಗ್ಯಾರಂಟಿ ಕೊಡ್ಬೋದು. ಆ ಥರ ಇರುತ್ತೆ. ಎಲ್ಲರೂ ಇದನ್ನ ಆರಾಮಾಗಿ ಯೂಸ್ ಮಾಡಿ. ಇದು ರೀಸನಬಲ್ ಪ್ರೈಸ್ ಇದೆ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ ಇಲ್ಲ. ಯಾಕಂದ್ರೆ ಈಗ ನಾನು ಸುಮಾರು ನಿಮಗೆ 1000 ಕಸ್ಟಮರ್ ಕೊಟ್ಟಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಕಸ್ಟಮರೇ ಕೂಡ, ಯಾಕಂದ್ರೆ ನೆಗೆಟಿವ್ ಇತ್ತು ಅಂದ್ರೆ ಕಮೆಂಟ್ ಹಾಕ್ತಾರೆ, ಬೈತಾರೆ. ಬಟ್ ಆ ಧೈರ್ಯ ನನಗೈತೆ. ಯಾಕಂದ್ರೆ ಇಲ್ಲಿವರೆಗೂ ಒಬ್ರು ಒಂದು ನೆಗೆಟಿವ್ಸ್ ಆಗ್ಲಿ ಏನು ಇದಿಲ್ಲ. ಬಟ್ ಇದು ಸುಮಾರು ಜನ ನೀವು ಕೇಳ್ತಿದ್ರಿ, ಇದು ಎಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅಂತ. ಕಾಲ್ ಮಾಡಿ, ನಾನು ನಿಮ್ಮ ಮನೆ ಅಡ್ರೆಸ್ಗೆ ಕಳ್ಸ್ಕೊಡ್ತೀನಿ. ಇದನ್ನ ಒಂದ್ಸರಿ ಯೂಸ್ ಮಾಡಿ. ಯಾಕಂದ್ರೆ ಇಲ್ಲಿವರೆಗೂ ಒಂದು ಕಸ್ಟಮರ್ ಆಗ್ಲಿ ಈಚಿಂಗ್ ಆಯ್ತು, ಮುಖ ಊದ್ಕೋತು, ನಮ್ಗೆ ಪ್ರಾಬ್ಲಮ್ ಆಯ್ತು ಅಂತ ಹೇಳಿರೋ ಕಸ್ಟಮರ್ ಯಾರು ಇಲ್ಲ. ಯಾಕಂದ್ರೆ 1000 ಕಸ್ಟಮರ್ ಇದನ್ನ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಯಾರು ಇದು ಕಂಪ್ಲೇಂಟ್ ಹೇಳಿಲ್ಲ. ಕಂಪ್ಲೇಂಟ್ ಕೈ ಆಯ್ತು ಅಂತ ಹೇಳ್ತಾರೆ, ಅದಕ್ಕೆ ಗ್ಲೌಸ್ ಹಾಕೊಳ್ಳಿ ಬೆಟರ್. ಅದನ್ನ ಬಿಟ್ಟು ಇನ್ಯಾವುದೇ ತರದ ಕಂಪ್ಲೇಂಟ್ ಬಂದಿಲ್ಲ. ಆರಾಮಾಗಿ ಇದನ್ನ ಪ್ರತಿಯೊಬ್ರು ಯೂಸ್ ಮಾಡಿ. ಒಂಥರ ಆಯಿಲ್ ಹಚ್ಚೋ ತರ ಫೀಲಿಂಗ್ ಬರುತ್ತೆ, ಎಣ್ಣೆ ತರ ಹಚ್ಚೋ ಅಷ್ಟೇ ನಮ್ಗೆ ವರ್ಕ್ ಆಗೋದು. ಆರಾಮಾಗಿ ಯೂಸ್ ಮಾಡ್ಬೋದು. ಪ್ರತಿಯೊಬ್ರು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಇದ್ರ ಬಗ್ಗೆ ವಿಡಿಯೋಗಳು ಎಷ್ಟು ವಿಡಿಯೋ ನಾನು ಆಲ್ರೆಡಿ ಎರಡೋ ಮೂರೋ ಮಾಡಿದೀನಿ, ಹೋಗಿ ವಾಚ್ ಮಾಡಿ, ವಾಚ್ ಮಾಡಿ ಪೂರ್ತಿ ನೋಡಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಇನ್ನೂ ಶಾರ್ಟ್ ವಿಡಿಯೋಸ್ ಬೇಕು, ಇನ್ನೂ ಅಪ್ಡೇಟ್ ಬೇಕು ಅಂದ್ರೆ Instagram ID Benaka enterprises, ಯಾರು ಯೂಟ್ಯೂಬ್ ಅಲ್ಲಿ ಇದ್ದೀರಾ ಅವರೆಲ್ಲ ಹೋಗಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಅಂತ ಹೇಳ್ತಾ, ಅದ್ರ ಬಗ್ಗೆ ಶಾರ್ಟ್ ವಿಡಿಯೋಗಳು ಡೈಲಿ ಅಪ್ಡೇಟ್ ಇರುತ್ತೆ, ಶಾರ್ಟ್ ವಿಡಿಯೋಗಳು ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ ಫ್ರೆಂಡ್ಸ್. Thank you.